Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು Mary, ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಗ್ಗೆ ಬಂದು ಟಿಫನ್ಗೆ ಇಡ್ಲಿ ಮಾಡಿದ್ದೆ, ಹಾಗೆಯೇ ಚಟ್ನಿ ಕೂಡ ಮಾಡಿಟ್ಬಿಟ್ಟೆ. ನಿನ್ನೆ ಸಾಂಬಾರು ಬಂದು ಚಪ್ಪರದ ಅವರೆಕಾಯಿ ಹಾಕಿ ಬೇಳೆ ಸಾರು ಮಾಡಿಟ್ಟಿದ್ದೆ, ಅದು ಸ್ವಲ್ಪನೇ ಇತ್ತು, ಅದನ್ನು ಇಡ್ಲಿಗೆ ಹಾಕ್ಕೊಟ್ಟಿದ್ದೀನಿ. ಇವತ್ತಿನ ಸಾರು ಬಂದು ಎಗ್ ಸಾಂಬಾರು. ದಿನ ನಮ್ಮ 4 ಜನಕ್ಕೆ ಎಷ್ಟು ಬೇಕು ಅಂತ ನನಗೆ ಅಳತೆ ಗೊತ್ತಾಗುತ್ತೆ, ಅದರಿಂದ ಅಷ್ಟು ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಸ್ವಲ್ಪ ಮಿಕ್ಕುತ್ತೆ, ಅದನ್ನು ಬೆಳಗ್ಗೆ ಹೊತ್ತು ಟಿಫನ್ಗಾದರೂ ಸರಿ, ಇಲ್ಲ ಟಿಫನ್ ಬಾಕ್ಸ್ ಕಟ್ತೀನಲ್ವ ಮಕ್ಕಳಿಗೆ, ಇಲ್ಲ ನಮ್ಮ ಯಜಮಾನ್ರಿಗೆ, ಆಗ ಅವರಿಗೆ ಸಾರು ಇರಲೇಬೇಕು. ಈ ಚಿತ್ರಾನ್ನ, ಪುಳಿಯೋಗರೆ
ಈ ಥರ ಐಟಮ್ಸ್ನೆಲ್ಲ ಅವರು ಇಷ್ಟಪಡಲ್ಲ ಮಧ್ಯಾಹ್ನ ಊಟ ಮಾಡೋದಕ್ಕೆ. ಅದೇ ಸಾಂಬಾರು ಹಾಕಿ ಅನ್ನಕ್ಕೆ ಕಲಸಿ ಮಧ್ಯಾಹ್ನ ಲಂಚ್ಗೆ ಕೊಟ್ಬಿಟ್ರೆ ಊಟ ಮಾಡ್ಕೋತಾರೆ.
ಮಕ್ಕಳಿಗಿಷ್ಟ ಈ ಥರ ಚಿತ್ರಾನ್ನ, ಪುಳಿಯೋಗರೆ ಅದೆಲ್ಲ ಮಕ್ಕಳಿಗೆ ಇಷ್ಟಪಡ್ತಾರೆ. ಅದರಿಂದ ಏನು ಮಾಡೋದು, ಸಾರನ್ನ ಬೆಳಗ್ಗೆಗೆ ಬಾಕ್ಸಿಗೆ ಕಟ್ಟೋಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ಇಟ್ಕೋತೀನಿ. ಮಿಕ್ಕಿದ್ರೆ ಕಲಿಸ್ತೀನಿ, ಮಿಕ್ಕಲಿಲ್ಲ ಅಂದರೆ ಬೆಳಗ್ಗೆ ಬೇರೆಯೇ ಮಾಡ್ತೀನಲ್ವ ಸಾಂಬಾರು, ಹೊಸ್ದಾಗಿ ಫ್ರೆಶ್ಶಾಗಿ ಮಾಡ್ಕೊಡ್ತೀನಲ್ವ, ಅದನ್ನೇ ಕಲಸಿ ಕಳಿಸ್ತೀನಿ. ಇವತ್ತು ಎಗ್ ಸಾಂಬಾರು ಮಾಡಿಟ್ಟಿದ್ದೀನಿ, ಅದು ನೈಟ್ವರೆಗೂ ಬರುತ್ತೆ, ಮಿಕ್ಕಿದ್ರೆ ಬೆಳಗ್ಗೆಗಾಗುತ್ತೆ. ಇದ್ರ ಜೊತೆಗೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ನಮ್ಮ ಯಜಮಾನ್ರು ಕೂಡ ಟಿಫನ್ ಮಾಡಿ ಕೆಲ್ಸಕ್ಕೆ ಹೋದರು. ಇದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋದ ಅಂತ ಫಸ್ಟು ಈಗ ವೆಸಲ್ ವಾಷಿಂಗ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಅಡುಗೆ ಟಿಫನ್ನು ಎಲ್ಲ ಮಾಡೋದ್ರಿಂದ ಹಾಗೆಯೇ ರಾತ್ರಿದು ಊಟದ ತಟ್ಟೆ ಎಲ್ಲ ತುಂಬ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ಫಸ್ಟು ಈ ಸಾಮಾನೆಲ್ಲ ತೊಳೆದ್ಬಿಟ್ರೆ, ಕಿಚನ್ ಕ್ಲೀನ್ ಮಾಡಿಬಿಟ್ರೆ ಒಂದು ಅರ್ಧ ಕೆಲಸ ಮುಗಿಯುತ್ತೆ ಅಂತ ಫಸ್ಟು ಈ ಕೆಲಸ ಮುಗಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ಬಂದು ನಾನು ನಮ್ಮ ಅತ್ತೆ ಮನೆ ಓನರ್ ಬಗ್ಗೆ ಮಾತಾಡ್ತೀನಿ ಅಂತ, ಕಂಟಿನ್ಯೂ ಮಾಡ್ತೀನಿ ಮಾತನ್ನ ಅಂತ ಹೇಳಿದ್ದೆ. ಅದೇನಾಯ್ತಂದರೆ, ಆ ಅಂಗಡಿ ಹತ್ರ ಎಲ್ಲ ಈ ರೀತಿ ಹೇಳಿಟ್ಬಿಟ್ಟಿದ್ರಲ್ವ, ಅವರು ಸುಮಾರು ಜನನ ಕರ್ಕೊಂಡು ಬಂದು ಮನೆ ತೋರಿಸ್ತಾ ಇದ್ದಾರೆ. ಇದಾದಮೇಲೆ ಓನರ್ ಏನಂದರೆ, ಆ ಇಬ್ಬರು ಮಕ್ಕಳಿದ್ದಾರೆ ಅವ್ರಿಗೆ, ಒಂದು ಗಂಡು ಮಗು ಒಂದು ಹೆಣ್ಮಗು. ಅವರು ಒಳ್ಳೆ ಕಂಪನಿಲೇ ಕೆಲಸ ಮಾಡ್ತಾ ಇರೋದು, ಅಷ್ಟು ದೊಡ್ಡವರಾಗಿದ್ದಾರೆ ಮಕ್ಕಳು. ಆದರೆ ಯಾರು ಬರಲಿ ಸ್ಟೆಪ್ಪಿಂದ ಹತ್ಕೊಂಡು ಹೋದರೆ ಸಾಕು, ಮೇಲೆ ಹೋಗಿ ಒಂದೆರಡೇ ಸೆಕೆಂಡ್ಗೆ ಬಂದು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾರೆ ಯಾರು ಬಂದರು ಅಂತ. ಅದಕ್ಕೆ ನನಗೆ ಗೊತ್ತಿಲ್ಲ ಅವ್ರು ಬಂದು ಬಗ್ಗಿ ನೋಡಿದ್ದು. ನಾನು ಅವತ್ತು ಗಣೇಶ ಹಬ್ಬದ ದಿವಸ ಹೋದಾಗ ಕೂಡ ಅದೇ ರೀತಿ ಆ ಹುಡುಗ ಅವ್ರ ಮಗ ಬಂದು ನೋಡ್ಬಿಟ್ಟು ಹೋಗಿ ಹೇಳಿದ್ಮೇಲೆ ಅವರಪ್ಪ ಬಂದು ನೋಡ್ಬಿಟ್ಟು ಹೋದರು. ಪುನಃ ಅದೇ ರೀತಿ ನಮ್ಮ ತಂಗಿ ಹೋದಾಗ ಅವ್ರ ಮಗಳು ಬಂದು ಬಗ್ಗಿ ನೋಡ್ಬಿಟ್ಟು ಹೋಗಿ ಹೇಳಿದ್ದು. ಈಗ ಬರಲ್ವೇನೋ, ನಾವು ಖಾಲಿ ಮಾಡಿಬಿಡ್ತೀವಿ ಅಂತ ಹೇಳಿದೀವಲ್ಲ ಅಂದ್ಕೊಂಡು ನಾವು ಅವತ್ತು ಹೋದೋ ಮದುವೆ ದಿನ. ಆದರೆ ನಾನು ಒಳಗಡೆ ಏನಕ್ಕೋ ರೂಮ್ ನೋಡೋದ ಅಂತ ಹೋದರೆ ನಮ್ಮ ಅತ್ತೆ ಹೇಳಿದ್ರು, ಅವ್ರ ಮಗ ಬಂದು ಮೇಲೆ ಟೆರಸಲ್ಲಿ ನೋಡ್ಬಿಟ್ಟು ಹೋಗ್ತಾ ಇದ್ದಾರೆ ಅಂದರು. ನಾವೊಂದು ಅಯ್ಯೋ ಯಾರು ಬರಂಗಿಲ್ವಾ, ನೋಡ್ಕೊಂಡು ಹೋಯ್ತಾ ಇದೀವಲ್ವ, ಯಾರು ಬರಲಿಲ್ಲ ಅಂತ ತಾನೇ ಎಲ್ಲ ಕಡೆ ಹೇಳ್ತಾವ್ರೆ, ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀವಿ, ಖಾಲಿ ಮಾಡ್ಬಿಡ್ತೀವಲ್ಲ, ಅಷ್ಟು ಫ್ರೀಡಮ್ ಇಲ್ವಾ ಅಂತ ಹೇಳ್ತಾ ಇದ್ದೋ. ಈ ರೀತಿ ಆ ಓನರು ತುಂಬ ಸ್ಟ್ರಿಕ್ಟು.
ಏನು ಯಾರು ಬರೋಂಗಿಲ್ಲ ಮಾಡೋಂಗಿಲ್ಲ ಅಂದರೆ ಹೆಂಗೆ ಹೇಳಿ? ಒಬ್ಬರೇ ಇರಬೇಕಂತೆ, ಒಬ್ಬರ ಜೊತೆ ಇನ್ನೊಬ್ಬರು ಯಾರನ್ನ ಸೊಸೆಯರು ಇರಬೇಕಂತೆ, ಅದನ್ನು ಅವರೇ ಹೇಳ್ತಾವ್ರೆ. ಈ ರೀತಿ ಇದೆ ಓನರ್ ಕತೆ. ಆಮೇಲೆ ನಮ್ಮ ಅತ್ತೆಗೆ ಹೇಳ್ದೆ, ನೀವು ಈಗ ಸ್ವಲ್ಪ ಎದ್ದು ವಾಕಿಂಗ್ ಮಾಡಿದೆ ಅಂತ ಅಂದರು. ನಾನಂದೆ, ಇದನ್ನು ನೀವು ಹಳೆ ಮನೇಲೇ ಮಾಡಿ ಪ್ರಾಕ್ಟೀಸ್ ಮಾಡಿದರೆ ಇವ್ರ ಹತ್ರ ಎಲ್ಲ ನೀವು ಯಾಕೆ ಮಾತು ಕೇಳಬೇಕಾಗಿತ್ತು ಆಂಟಿ? ನೀವು ಹೆಲ್ತು ಎಷ್ಟು ಚೆನ್ನಾಗಿದೆ, BP sugar ಇದನ್ನೇ ಕಾಯಿಲೆ ಅಂತ ಹೇಳೋದು, ನಿಮ್ಗೆ ಯಾವ ಕಾಯಿಲೆನೂ ಇಲ್ಲ ಅಲ್ವಾ, ಚೆನ್ನಾಗೇ ಇದ್ದೀರಾ, ಕಾಲು ಸ್ವಲ್ಪ ಏಟಾಗೈತೆ ಅದಕ್ಕೆ ಆ ಓನರು
ಹೆಲ್ತ್ ಇಶ್ಯೂಸು ಜಾಸ್ತಿ ಇದೆ ಆ ವಯಸ್ಸಾದವ್ರಿಗೆ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ.
ನೀವು ಎದ್ದು ಸ್ವಲ್ಪ ಟ್ರೈ ಮಾಡಿ ಹಾಸ್ಪಿಟ್ಲಿಗೆಲ್ಲ ಹೋಗಿ ಚೆನ್ನಾಗಾಗ್ಬಿಟ್ಟಿದ್ರೆ ಈ ಮಾತೆಲ್ಲ ಬೇಕಾಗೇ ಇರಲಿಲ್ಲ ಅಂತ ಹೇಳ್ದ ಮೇಲೆ,
ಹೌದು ಸರಿನೇ ನೀನು ಹೇಳ್ತಾ ಇರೋದು ಅಂದರು. ನಾನಂದರೆ ನಿಮ್ಮ ಮನೆ ಹತ್ರನೇ ಅಂಗಡಿ ಎಲ್ಲ ಇದೆ
ಅದಕ್ಕೆ ಎಲ್ಲ ಇದೆ ಆದರೆ ನಮಗೆ ಮನೆಯೇ ಇಲ್ವಲ್ಲ ಅಂದರು. ಅದೇನೇ ಟೆರೆಸಲ್ಲಿ ಯಾಕಂತೆ ರಂಗೋಲಿ ಬಿಡಿಸೋದು ಅಂದರು. ನಾನಂದೆ ಅವ್ರು ಹಂಗೆ ಹೇಳ್ತಾ ಇರೋದು, ಟೆರೆಸ್ ಮೇಲೆ ರಂಗೋಲಿ ಬಿಡಿಸ್ಬೇಕಂತೆ, ನೀವು ಎದ್ದು ಆ್ಯಕ್ಟಿವ್ ಆಗಿರಬೇಕು, ಓಡಾಡಬೇಕು ಅಂತ ಹೇಳ್ತಾಯಿದ್ರು. ಅವರಿಗೆ ಈ ಹುಷಾರಿಲ್ದಿದ್ದವ್ರನ್ನೆಲ್ಲ ಇಟ್ಕೊಳಕ್ಕೆ ಇಷ್ಟಪಡಲ್ಲ ಅಂತ, ನಾನು ನೋಡ್ಕೊಳ್ಳ, ನಾನು ಮೇಂಟೈನ್ ಮಾಡಲ ಮನೇನ
ಅಂತೆಲ್ಲ ಮಾತಾಡ್ತಾಯಿದ್ರು ಆಂಟಿ ಅಂತ ಅವ್ರಿಗೆ ಹೇಳ್ದೆ. ಅವರಂದರು ಹೌದು ಹೌದು ಎಲ್ಲರೂ ಇದೇ ರೀತಿನೇ ಹೇಳ್ಬಿಟ್ಟು ಹೋದ್ರು ನಿನ್ನಂಗೇನೆ ಅಂತ ಹೇಳಿದ್ರು.
ಅಷ್ಟೊಂದು ಮಾತಾಡ್ಬಿಟ್ಟೆ ನಾವು ಮನೆಗೆ ಬಂದಿದ್ದು. ಈಗ ನಿನ್ನೆ
2 ದಿನದಿಂದ
ದೊಡ್ಡ ಮಾವ ಅವರೆಲ್ಲ, ನಮ್ಮ ಯಜಮಾನ್ರವ್ರ ಅಣ್ಣ, ಅವರು ಮಿಲ್ಟ್ರಿಲಿ ಇದ್ದಿದ್ದು. ಅವರ ಹಾಸ್ಪಿಟ್ಲು ಮಿಲ್ಟ್ರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ತೋರ್ಸೋಕ್ಕೆ ಕರ್ಕೊಂಡು ಹೋಯ್ತಾವ್ರೆ. ಈಗ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಅದನ್ನೆಲ್ಲ ಲಿಂಕ್ ಮಾಡಿಸ್ಬಿಟ್ಟು ನಿನ್ನೆಯಿಂದ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ಶುರು ಮಾಡವ್ರೆ. ಅವರು ಅವ್ರ ಹತ್ರ ಕಾರಿದೆ, ನಮ್ಮ ಹತ್ರ ಎಲ್ಲ ಇಲ್ಲ, ಅದರಿಂದ ಅವರು ಈಸಿಯಾಗಿ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ನಮ್ಮ ಯಜಮಾನ್ರಿಗೆ ಕೆಲಸ ಲೀವ್ ಇಲ್ಲ, ನಮ್ಮ ತಂಗಿ ಯಜಮಾನ್ರು ಲೀವ್ ಹಾಕಿರೋದ್ರಿಂದ ಶಿಫ್ಟಿಂಗ್ಗೆ ಅವ್ರು ಕರ್ಕೊಂಡು ಇಬ್ಬರೂ ಹೋಗ್ಬಿಟ್ಟು ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಬರ್ತಾ ಇದ್ದಾರೆ. ಈಗ ಅವ್ರಿಗೆ ಗೊತ್ತಾಗಿದೆ, ನಾವು ಹಿಂಗೆ ಕೂತ್ಕೊಂಡ್ರೆ ಆಗಲ್ಲ, ನಾವು ಸ್ವಲ್ಪ ಎದ್ದು ಓಡಾಡಿ ನಾವು ಆ್ಯಕ್ಟಿವ್ ಆಗಿ ಆಗಬೇಕು ಅಂತ ಅವ್ರಿಗೆ ಅನಿಸಿದೆ. ನಾವು ಹೇಳ್ಬೇಕಾದ್ರೆ ಎಲ್ಲ ನನ್ನ ನೋವು ನನಗೆ ಗೊತ್ತು, ನೀವೆಲ್ಲ ಹೇಳ್ಬಿಡ್ತೀರಾ ಅಂತ ನಮಗೆ ಹೇಳೋರು. ನಾವು ಒಂದು 4-5 ಸರಿ ಹೇಳ್ದೋ, ನಮ್ಮಮ್ಮ ಬಂದು ಕರ್ಕೊಂಡೋಗಿ ತೋರಿಸ್ದೆ, ನಮ್ಮಮ್ಮನೂ ಹೇಳಿದ್ರು ಎದ್ದು ಇಲ್ಲೆಲ್ಲ ವಾಕಿಂಗ್ ಮಾಡಿ ಅಂತ. ಅಯ್ಯೋ ಎದ್ದೊಳಕ್ಕೆ ಆಗಲ್ಲ, ಸೈಡಿಗೆ ಮನ್ಗಕ್ಕೆ ಆಗಲ್ಲ ಅಂತ ಹೇಳ್ತಾಯಿದ್ರು. ಈಗ ಓನರು ಬೈದ ಮೇಲೆ ಆಮೇಲೆ ಈಗ ಮನೆ ಇಲ್ದೇದಂಗೆ ಆಗ್ಬಿಡ್ತಲ್ಲ ಅಂದ್ಬಿಟ್ಟು ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಎದ್ದು ಸ್ವಲ್ಪ ಓಡಾಡೋಕ್ಕೆ ಶುರು ಮಾಡವ್ರೆ. ಹಾಸ್ಪಿಟ್ಲಿಗೂ ತೋರಿಸ್ಕೊತೀನಿ ಅಂತ ಈಗ ತೋರಿಸ್ಕೊತಾ ಇದ್ದಾರೆ ಫ್ರೆಂಡ್ಸ್. ಚೆನ್ನಾಗಾದ್ಮೇಲೆ ಕಾಲೆಲ್ಲ ಬೇಕಾದರೆ ವೀಡಿಯೋದಲ್ಲಿ ಅವ್ರನ್ನ ನಾನು ತೋರಿಸ್ತೀನಿ. ಹಾಗೆಯೇ ನನ್ನ ತಂಗಿ ಬರ್ತಡೆಗೆ ಡ್ರೆಸ್ ತಗೊಟ್ಟಿರಲಿಲ್ಲ ಅಂದ್ಬಿಟ್ಟು ಅವಳಿಗೊಂದು ಆನ್ಲೈನಿಂದ ಡ್ರೆಸ್ ತರಿಸಿದ್ದೆ. 350 ರುಪೀಸ್ ಇದು ಈ ಡ್ರೆಸ್ಸು. ಅದರಿಂದ ಇದನ್ನು ತಗೊಂಡೋಗಿ ಕೊಡೋದ ಅಂತಿದ್ದೀನಿ ಅವ್ರ ಮನೆಗೆ. ಹಾಗೆಯೇ ನಮ್ಮ ಅಮ್ಮ ಊರಿಂದ ಬಂದಿದ್ದಾರೆ, ಅವರು ನೈಟಿಗೆ ಬರ್ತಾರೆ ಮನೆಗೆ.
ಅವ್ರಿಗೆ ಈಗ ಎಗ್ ಸಾಂಬಾರು ಮಾಡಿಬಿಟ್ಟಿದ್ದೀನಲ್ವ, ಸರಿ ಅವರು ಊರಿಂದ ಬರೋದ್ರಿಂದ ಅವ್ರಿಗೆ ಚಿಕನ್ ತರಿಸಿ ನೈಟು ಗ್ರೇವಿ ಏನಾದರೂ ಮಾಡಬೇಕು. 11:30 ಆಗ್ತಾಯಿದೆ ರಾತ್ರಿ. ಅಷ್ಟೋ ತನಕ TV ನೋಡ್ತಾನೇ ಇದ್ದು, ನಮ್ಮಮ್ಮ ಮೂವಿ ಹಾಕ್ಬಿಟ್ಟಿದ್ದೆ ಅಂದ್ಬಿಟ್ಟು ನೋಡ್ತಾನೇ ಇದ್ದರು, ಮಾತಾಡ್ಕೊಂಡು ಕೂತ್ಬಿಟ್ಟಿದ್ದು.
ಟೈಮು 11:30 ಆಗ್ತಾಯಿದೆ ರಾತ್ರಿ. ಆರ್ಯನು ಮನಗ್ಬಿಟ್ಟಾಯ್ತು, ರಿಯಾನು ಮನಗಿದ್ಲು. ನಮ್ಮ ಮಾಮ ಬಂದು ಲೇಟಾಗಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರು ನಿಧಾನಕ್ಕೆ. ಸರಿ, ನಾವಿಬ್ಬರು ಊಟ ಮಾಡಿ ಆಮೇಲೆ TV ನೋಡ್ಕೊಂಡು ಕೂತ್ಕೊಂಡು ಹಂಗೆ ಬೇರೆ ಊರ ಕತೆ, ಮೈಸೂರ್ದು ಎಲ್ಲ ನೆಂಟರ ಕತೆ ಅದನ್ನೆಲ್ಲ ಮಾತಾಡ್ತಾಯಿದ್ದೋ. ಇದೆಲ್ಲ ಆಗೋ ತನಕ 12 ಗಂಟೆ 1 ಗಂಟೆಗೆ ನಾವು ಮಲಗಿದ್ದು ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.